ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ನಾನು ಕೆಸೆಟ್ ಮತ್ತು NETಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮದ ಮುಂದುವರಿದ ಭಾಗವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಘಟಕ 2 ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಮತ್ತು ರಾಜಾಶ್ರಯದಲ್ಲಿ ದ್ವಾರಸಮುದ್ರದ ಹೊಯ್ಸಳರು ಅನ್ನುವಂಥ ವಿಷಯವನ್ನು ಕುರಿತು ತಿಳಿಸ್ತಾ ಇದ್ದೀನಿ. ಕಳೆದ ತರಗತಿಯಲ್ಲಿ ನಾನು ಕಲ್ಯಾಣದ ಚಾಲುಕ್ಯರು ಅನ್ನುವಂಥ ವಿಷಯವನ್ನು ಕುರಿತು ತಿಳಿಸ್ಕೊಟ್ಟಿದ್ದೆ. ಈ ತರಗತಿಯಲ್ಲಿ ದ್ವಾರಸಮುದ್ರದ ಹೊಯ್ಸಳರು ಅನ್ನುವಂಥ ವಿಷಯವನ್ನು ಕುರಿತು ತಿಳಿಸ್ತಾ ಇದ್ದೀನಿ. ದ್ವಾರಸಮುದ್ರದ ಹೊಯ್ಸಳರು, ಇವರ ರಾಜಧಾನಿ ದ್ವಾರಸಮುದ್ರ, ಅಂದರೆ ಇವಾಗಿನ ಬೇಲೂರು ಜಿಲ್ಲೆ, ಅಂದರೆ ಹಳೇಬೀಡು ಅಂತ ಹೇಳ್ಬೋದು. ಹಾಸನ ಜಿಲ್ಲೆಯಲ್ಲಿರುವಂತಹ ಹಳೇಬೀಡು, ಇದನ್ನು ದ್ವಾರಸಮುದ್ರ ಅಂತ ಕರೀತಾ ಇದ್ರು. ಇವರ ಮೂಲ ಪುರುಷ ಸಳ, ಮೂಲ ಪುರುಷ ಬಂದು ಸಳ ಅಂತ ಹೇಳ್ತೀವಿ. ಅದೇ ನಂತರದಲ್ಲಿ ಪ್ರಸಿದ್ಧನಾದಂತಹ ರಾಜ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ ಅಂತ ಕೂಡ ಕರಿಬೋದಾಗಿದೆ. ಕೊನೆಯ ರಾಜ ಮೂರನೇ ಬಲ್ಲಾಳ. ಇವರ ಆಳ್ವಿಕೆಯ ಕಾಲ ಕ್ರಿಸ್ತಶಕ 1022ರಿಂದ 1342ರವರೆಗೆ ಇತ್ತು ಅಂತ ಹೇಳ್ಬೋದಾಗಿದೆ. ಈ ದ್ವಾರಸಮುದ್ರದ ಹೊಯ್ಸಳರ ಕಾಲದ ಕನ್ನಡ ಸಾಹಿತ್ಯ ಪರಂಪರೆ ಹೇಗಿತ್ತು, ಯಾವ್ಯಾವ ಒಂದು ಸಾಹಿತಿಗಳಿಗೆ ಆಶ್ರಯವನ್ನು ನೀಡಿದರು, ಯಾವ್ಯಾವ ಕವಿಗಳಿದ್ದರು ಅಂತ ನೋಡೋದಾದರೆ, ಮೊದಲನೇದಾಗಿ ನಾಗಚಂದ್ರ ಅಂತ ಕರಿತೀವಿ. ನಾಗಚಂದ್ರ ಅಭಿನವ ಪಂಪ ಎಂದು ಹೆಸರಾದಂತಹ ಕವಿ. ಈತನ ಬಿರುದು ಅಭಿನವ ಪಂಪ ಅಂತ ಹೇಳಿ. ಇವನು ಹೊಯ್ಸಳ ಅರಸ ಒಂದನೇ ಬಲ್ಲಾಳನ ಆಸ್ಥಾನ ಕವಿಯಾಗಿರ್ತಾನೆ. ಇವನು ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎಂಬ ಎರಡು ಕಾವ್ಯಗಳನ್ನು ಬರೆದಿದ್ದಾನೆ. ಮಲ್ಲಿನಾಥ ಪುರಾಣ ಅಂದರೆ ಮಲ್ಲಿನಾಥ ತೀರ್ಥಂಕರನ ಬಗ್ಗೆ ಇರುವಂತಹದ್ದು. ರಾಮಚಂದ್ರ ಚರಿತ ಪುರಾಣ ಅಂತ ಅಂದರೆ ಇದು ಜೈನ ರಾಮಾಯಣ ಅಂತ ಕೂಡ ಹೇಳ್ಬೋದು. ಇದಕ್ಕೆ ಪಂಪ ರಾಮಾಯಣ ಅಂತ ಮತ್ತೊಂದು ಹೆಸರು ಕೂಡ ಇದೆ ರಾಮಚಂದ್ರ ಚರಿತ ಪುರಾಣ ಅನ್ನುವಂತಹ ಕೃತಿಗೆ. ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎಂಬ ಎರಡು ಕೃತಿಗಳನ್ನು ನಾಗಚಂದ್ರ ಬರೆದಿದ್ದಾನೆ. ಇವನ ಬಿರುದು ಅಭಿನವ ಪಂಪ ಅಂತ ಹೇಳ್ಬೋದಾಗಿದೆ. ಇನ್ನು ರಾಜಾದಿತ್ಯ ಅನ್ನುವಂತಹ ಮತ್ತೊಬ್ಬ ಕವಿ ಇರ್ತಾನೆ. ಈತ ಹೊಯ್ಸಳ ದೊರೆ ವಿಷ್ಣುವರ್ಧನನ ಆಸ್ಥಾನ ಕವಿಯಾಗಿರ್ತಾನೆ. ಈತನು ಕೂಡ ಹೊಯ್ಸಳ ದೊರೆಯಾದಂತಹ ವಿಷ್ಣುವರ್ಧನನ ಆಸ್ಥಾನದ ಕವಿ. ಈತ ಒಬ್ಬ ಜೈನ ಪಂಡಿತನಾಗಿರ್ತಾನೆ. ಇವನು ಗಣಿತಶಾಸ್ತ್ರಜ್ಞನೂ ಆಗಿ ಕ್ಷೇತ್ರಗಣಿತ, ವ್ಯವಹಾರ ಗಣಿತ, ಲೀಲಾವತಿ ಎಂಬ ಗಣಿತಶಾಸ್ತ್ರಗಳನ್ನು ಈತ ರಚಿಸಿದ್ದಾನೆ. ಈತನ ಹೆಸರು ರಾಜಾದಿತ್ಯ ಅಂತ ಹೇಳಿ. ಇವನು ಕೂಡ ಹೊಯ್ಸಳರ ಕಾಲದಲ್ಲಿ ಇದ್ದಂತಹ ಒಬ್ಬ ಪ್ರಸಿದ್ಧ ಕವಿ ಅಂತ ಹೇಳ್ಬೋದು. ಇನ್ನು ಸುಮನೋಬಾಣ ಅನ್ನುವಂತಹ ಮತ್ತೊಬ್ಬ. ಸುಮನೋಬಾಣನು ಒಂದನೇ ನರಸಿಂಹನ ಆಸ್ಥಾನದಲ್ಲಿ ಕಟಕಚಾರಿಯಾಗಿರ್ತಾನೆ. ಇವನು ಹಳಗನ್ನಡದ ವೈಯಾಕರಣಿಯಾದ ಕೇಶಿರಾಜನ ತಾಯಿಯ ತಂದೆ, ಕೇಶಿರಾಜನ ತಾತ ಅಂತ ಹೇಳ್ಬೋದು. ಇವನು ಸೂಕ್ತಿ ಸುಧಾರ್ಣವ ಅನ್ನುವಂತಹ ಕೃತಿಯನ್ನು ಬರೀತಾನೆ. ಸೂಕ್ತಿ ಸುಧಾರ್ಣವದ ಕರ್ತೃ ಸುಮನೋಬಾಣ. ಮಲ್ಲಿಕಾರ್ಜುನನ ಮಾವ ಅಂತ ಹೇಳ್ಬೋದಾಗಿದೆ.
ಇದು ಸುಮನೋಬಾಣನ ಒಂದು ವಿಷಯ. ಇನ್ನು ಜಗದ್ದಳ ಸೋಮನಾಥ ಅನ್ನುವಂಥವನು, ಇವನು ಒಂದನೇ ನರಸಿಂಹನ ಆಸ್ಥಾನದಲ್ಲಿದ್ದನು. ಇವನು ಕರ್ನಾಟಕ ಕಲ್ಯಾಣಕಾರಕ ಎಂಬ ವೈದ್ಯಶಾಸ್ತ್ರ ಕೃತಿಯನ್ನು ಬರೆದಿದ್ದಾನೆ. ಇದು ಕನ್ನಡದಲ್ಲಿ ರಚಿತವಾದ ಎರಡನೇ ವೈದ್ಯ ಗ್ರಂಥ. ಜಗದ್ದಳ ಸೋಮನಾಥ ಅನ್ನುವಂಥವನು, ಇವನು ಕೂಡ ಹೊಯ್ಸಳರ ಆಸ್ಥಾನದಲ್ಲಿ ಇದ್ದಂತಹ ಒಬ್ಬ ಕವಿ. ಇವನು ಕರ್ನಾಟಕ ಕಲ್ಯಾಣಕಾರಕ ಅನ್ನುವಂತಹ ಒಂದು ವೈದ್ಯಶಾಸ್ತ್ರ ಕೃತಿಯನ್ನು ಬರೆದಿದ್ದಾನೆ. ಇದು ಕನ್ನಡದಲ್ಲಿ ರಚಿತವಾದಂತಹ ಎರಡನೆಯ ವೈದ್ಯ ಗ್ರಂಥ ಅಂತ ಹೇಳ್ಬೋದು. ಮುಂದಿನ ಒಬ್ಬ ಸಾಹಿತಿ ಕೆರೆಯ ಪದ್ಮರಸ. ಈತ ನರಸಿಂಹ ಬಲ್ಲಾಳನ ಮಂತ್ರಿ ಆಗಿದ್ದ ಪದ್ಮರಸನು ಬೇಲೂರಿನಲ್ಲಿ ಕೆರೆಯನ್ನು ಕಟ್ಟಿಸಿ ಕೆರೆಯ ಪದ್ಮರಸ ಎಂದು ಹೆಸರುವಾಸಿಯಾಗ್ತಾನೆ. ಹಾಗಾಗಿ ಈತನನ್ನು ಕೆರೆಯ ಪದ್ಮರಸ, ಇವನು ಬೇಲೂರಿನಲ್ಲಿ ಕೆರೆಯನ್ನು ಕಟ್ಟಿಸಿದ್ರಿಂದ ಇವನಿಗೆ ಕೆರೆಯ ಪದ್ಮರಸ ಎಂಬ ಹೆಸರು ಬರುತ್ತೆ. ಇವನು ದೀಕ್ಷಾ ಬೋಧಿ ಎಂಬ ರಗಳೆ ಕಾವ್ಯವನ್ನು ಈತ ಬರೆದಿದ್ದಾನೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಬ್ಬ ಕವಿ ನೋಡೋದಾದರೆ ನೇಮಿಚಂದ್ರ. ನೇಮಿಚಂದ್ರ ಎರಡನೇ ಬಲ್ಲಾಳನ ಪದ್ಮನಾಭನ ಆಶ್ರಯದಲ್ಲಿರ್ತಾನೆ. ಪಂಪನಂತೆ ಲೌಕಿಕ ಮತ್ತು ಆಗಮಿಕ ಪರಂಪರೆಯನ್ನು ಮುಂದುವರಿಸಿದ ಇವನು ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಎಂಬ ಎರಡು ಕಾವ್ಯಗಳನ್ನು ಬರೆದಿದ್ದಾನೆ. ನೇಮಿನಾಥ ಪುರಾಣವನ್ನು ಅರ್ಧನೇಮಿ ಪುರಾಣ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆಂದರೆ ಅದು ಪೂರ್ಣವಾಗಿ ಪೂರ್ಣಗೊಂಡಿಲ್ಲ, ಹಾಗಾಗಿ ಇದನ್ನು ಅರ್ಧನೇಮಿನಾಥ ಪುರಾಣ ಅಂತ ಕೂಡ ಕರೆಯಲಾಗುತ್ತೆ. ಈ ಎರಡು ಕೃತಿಗಳನ್ನು ನೇಮಿಚಂದ್ರ ರಚಿಸಿದ್ದಾನೆ, ನೇಮಿನಾಥ ಪುರಾಣ ಮತ್ತು ಲೀಲಾವತಿ ಎಂಬ ಎರಡು ಕಾವ್ಯಗಳನ್ನು. ಇವನ ನಂತರ ಬರುವಂಥವನು ರುದ್ರಭಟ್ಟ. ರುದ್ರಭಟ್ಟನು ಎರಡನೇ ಬಲ್ಲಾಳನ ಮಂತ್ರಿಯಾದ ಚಂದ್ರಮೌಳಿ ಆಶ್ರಯದಲ್ಲಿರ್ತಾನೆ. ಇವನು ಜಗನ್ನಾಥ ವಿಜಯವನ್ನು ರಚಿಸಿದ್ದಾನೆ. ಜಗನ್ನಾಥ ವಿಜಯ ಅನ್ನುವಂಥ ಕೃತಿಯನ್ನು ರಚಿಸಿದವನು ಯಾರು ಅಂದರೆ ರುದ್ರಭಟ್ಟ. ಇದು ಕನ್ನಡದ ಪ್ರಥಮ ವೈದಿಕ ಚಂಪು ಕಾವ್ಯ ಅಂತ ಹೇಳಲಾಗುತ್ತೆ ಈ ಜಗನ್ನಾಥ ವಿಜಯ ಅನ್ನುವಂತಹ ಕೃತಿಯನ್ನು. ಪ್ರತಿಯೊಬ್ಬ ಕವಿಯೂ ಕೂಡ ಬಹಳ ವೆರಿ ವೆರಿ ಇಂಪಾರ್ಟೆಂಟ್, ಅವರ ಕೃತಿಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗಾಗಿ ನಾನು ಉಪಯುಕ್ತವಾದಂತಹ ಕವಿಗಳನ್ನು ಮಾತ್ರ ಇಲ್ಲಿ ತೆಗೆದುಕೊಂಡಿದ್ದೀನಿ. ಜನ್ನನು ಎರಡನೇ ಬಲ್ಲಾಳನ ಮತ್ತು ನರಸಿಂಹ ಬಲ್ಲಾಳನ ಆಶ್ರಯದಲ್ಲಿರ್ತಾನೆ. ಈತ ಅನಂತನಾಥ ಪುರಾಣ ಮತ್ತು ಯಶೋಧರ ಚರಿತ ಎಂಬ ಎರಡು ಕಾವ್ಯಗಳನ್ನು ಬರೆದಿದ್ದಾನೆ. ಜನ್ನ ಬರೆದಂತಹ ಎರಡು ಕೃತಿ ಅನಂತನಾಥ ಪುರಾಣ ಮತ್ತು ಯಶೋಧರ ಚರಿತೆ ಅನ್ನುವಂಥದ್ದು. ಈ ಯಶೋಧರ ಚರಿತೆ ಅನ್ನುವಂಥದ್ದು ಕಂದದಲ್ಲಿ ರಚನೆಯಾಗಿದೆ. ಈ ಎರಡು ಕಾವ್ಯಗಳನ್ನು ಈತ ಬರೆದಿದ್ದಾನೆ. ಕವಿ ಚಕ್ರವರ್ತಿ ಅನ್ನುವಂಥ ಬಿರುದು ಜನ್ನನಿಗೆ ಇತ್ತು ಅಂತ ಹೇಳಲಾಗುತ್ತೆ. ಇವನ ನಂತರ ಬರುವಂತಹ ಕವಿ ಅಚ್ಚಣ್ಣ ಕವಿ. ಇವನು ವೀರಬಲ್ಲಾಳನ ಮಂತ್ರಿ ರೇಚಣ್ಣನ ಪ್ರೇರಣೆಯಿಂದ ಅಚ್ಚಣ್ಣನು ವರ್ಧಮಾನ ಪುರಾಣವನ್ನು ಬರೆದಿದ್ದಾನೆ. ವರ್ಧಮಾನ ಪುರಾಣವನ್ನು ಬರೆದಂತಹವರಲ್ಲಿ ನಾನೀಗಾಗಲೇ ಕಳೆದ ತರಗತಿನಲ್ಲಿ ತಿಳಿಸಿದ್ದೆ. ಅಚ್ಚಣ್ಣ ಕವಿನೂ ಕೂಡ ವರ್ಧಮಾನ ಪುರಾಣ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಮಲ್ಲಿಕಾರ್ಜುನ, ಇವನು ಕೇಶಿರಾಜನ ತಂದೆ ಆದ ಮಲ್ಲಿಕಾರ್ಜುನನು ಸೋಮೇಶ್ವರನ ಆಳ್ವಿಕೆ ಕಾಲದಲ್ಲಿರ್ತಾನೆ. ಕೇಶಿರಾಜನ ತಂದೆ ಮಲ್ಲಿಕಾರ್ಜುನ, ಇವನು ಸೂಕ್ತಿ ಸುಧಾರಣವ ಅನ್ನುವಂಥ ಗ್ರಂಥವನ್ನು ಸಂಕಲಿಸಿದ್ದಾನೆ. ಇದು ಕನ್ನಡದ ಪ್ರಥಮ ಸಂಕಲನ ಗ್ರಂಥ. ಇದರಲ್ಲಿ ಹೊಯ್ಸಳ ರಾಜ್ಯದ ಉಗಮದ ಕತೆ ನಿರೂಪಿತವಾಗಿದೆ. ಹೊಯ್ಸಳ ರಾಜವಂಶ ವೃಕ್ಷವು ಪ್ರತಿಪಾದಿತವಾಗಿದೆ. ಇಲ್ಲಿ ಹೊಯ್ಸಳರ ಒಂದು ಉಗಮದ ಕತೆ ಕೂಡ ಇದೆ. ಹಾಗೆ ಹೊಯ್ಸಳ ರಾಜವಂಶದ ಒಂದು ವೃಕ್ಷ, ಆ ಒಂದು ರಾಜವಂಶ ಯಾವ ರೀತಿಯಲ್ಲಿ ಬೆಳ್ಕೊಂಡು ಬಂತು ಅನ್ನೋದನ್ನು ಕೂಡ ಈ ಕೃತಿನಲ್ಲಿ ತಿಳಿಸಲಾಗಿದೆ. ಇದಿಷ್ಟು ದ್ವಾರಸಮುದ್ರದ ಹೊಯ್ಸಳರು ಅವರ ಒಂದು ಕಾಲದಲ್ಲಿ ರಾಜರ ಆಶ್ರಯವನ್ನು ಪಡೆದಂಥ ಕವಿಗಳು ಮತ್ತು ಸಾಹಿತ್ಯದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಒಂದು ತರಗತಿನಲ್ಲಿ ಮುಂದಿನ ಒಂದು ರಾಜಮನೆತನ ಮತ್ತು ಅಲ್ಲಿಯ ಒಂದು ರಾಜರ ಆಸ್ಥಾನದಲ್ಲಿದ್ದಂಥ ಕವಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೆಟ್ಟು ಎಕ್ಸಾಮು ಜೂನ್ಗಿರೋದ್ರಿಂದ ಪ್ರತಿಯೊಂದು ಒಂದು ಅಂಶವನ್ನು ಕೂಡ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಬರುವಂತಹ ಕವಿಗಳು ಮತ್ತು ಕೃತಿಗಳು, ಅವರ ಆಶ್ರಯದಾತರನ್ನು ನೆನಪಿಟ್ಕೊಳ್ಳಿ. ಒಂದಲ್ಲ ಒಂದು ಪ್ರಶ್ನೆ ಬರ್ಬೋದು. ಯಾಕೆ ಅಂದರೆ ಪ್ರತಿಯೊಂದು ಪ್ರಶ್ನೆಯು ಕೂಡ ನಮಗೆ ಕೌಂಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತಿನಿಂದಲೇ ನೀವು ಓದೋದಕ್ಕೂ ಶುರು ಮಾಡಿದ್ರೂ ಕೂಡ ಕೆ ಸೆಟ್ಟನ್ನು ಮತ್ತು NETಯನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಎಲ್ಲರಿಗೂ ಧನ್ಯವಾದಗಳು.